Very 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 important. ನೋಡೋಣ ಏನು ಅಂತ. ಎಸ್, ಆರ್ ಅಶೋಕ್ ಕ್ಷೇತ್ರದಲ್ಲಿ ಇದೆಂತ ಘಟನೆ ರೀ, ಇದೆಂತ ಘಟನೆ?
ಬನಶಂಕರಿ ಟೆಂಪಲ್ 180ನೇ ವಾರ್ಡ್ನಲ್ಲಿ ರೌಡಿಸಂ, ಹಾಡ ಹಗಲೇ ರೌಡಿಸಂ ಅಂತೆ. ಅನ್ಯ ಕೋಮಿನ ಕುಟುಂಬದವರಿಂದ ಗೂಂಡಾಗಿರಿ ಜೋರೋ ಜೋರು. ಕಸ ಹಾಕೋದಕ್ಕೆ ಬಂದಿದ್ದಕ್ಕೆ ದೊಣ್ಣೆ ಹಿಡ್ಕೊಂಡು ಹೊಡೆಯೋದಕ್ಕೆ ಯತ್ನ ಮಾಡಿದ್ದಾರೆ. ಮಹಿಳೆಯರಿಂದ ಅವಾಚ್ಯ ಶಬ್ದದಿಂದ ನಿಂದನೆ ಕೂಡ ಆಗಿರುವಂತದ್ದು. ಪ್ರಶ್ನೆ ಮಾಡೋದಕ್ಕೆ ಹೋದ ವ್ಯಕ್ತಿಯ ವಿರುದ್ಧವೂ ಕೂಡ ರೌಡಿಸಂ ಪ್ರದರ್ಶನ ಆಗಿದೆ. ಕಸದ ಸಮಸ್ಯೆ ಆದ್ರೆ ಜಿಬಿಎಗೆ ದೂರನ್ನ ಕೊಡಬೇಕು, ಅದು ಬಿಟ್ಟು ನಮ್ಮಪ್ಪನ ಜಾಗ ಅಂತ ಫುಲ್ ರೌಡಿಸಂ ಮಾಡಿದ್ದಾರೆ. ವಿಡಿಯೋ ಮಾಡ್ತಾ ಪ್ರಶ್ನೆ ಮಾಡಿದ್ರೆ ಹಲ್ಲೆಗೆ ಯತ್ನ ಮಾಡಿದ್ದಾರೆ. ಪದ್ಮನಾಭನಗರ ಕ್ಷೇತ್ರದಲ್ಲಿ ಹೇಳೋರಿಲ್ವಾ ಕೇಳೋರಿಲ್ವಾ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಎಸ್, ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ಕ್ಷೇತ್ರ ಇದು. ಆದ್ರೆ ಈ ಕ್ಷೇತ್ರದಲ್ಲಿ ಯಾರೂ ಕೂಡ ಹೇಳೋರೇ ಇಲ್ಲವಾ ಕೇಳೋರೇ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ, ಯಾವ ರೀತಿಯಾಗಿ ತಲೆ ತಲೆ ಚಚ್ಕೊಂಡು ಬಾಯ್ ಬಾಯ್ ಮಾಡ್ಕೊಂಡು ಯಾವ ರೀತಿ ನೋಡಿ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ತಾಳ್ಮೆ ಇರ್ಬೇಕು, ಬಟ್ ಯಾಕೋ ಯಮ್ಮನ್ಗೆ ತಾಳ್ಮೆ ಅನ್ನೋದೇ ತಾಳ್ಮೆ ಇಲ್ಲ.
ಇಲ್ಲ, ನಾವು ಅದನ್ನೆಲ್ಲ ವಿಡಿಯೋ ಪ್ಲೇ ಮಾಡೋಣ. ಅದಕ್ಕೂ ಮುಂಚಿತವಾಗಿ ಎಲ್ಲಾ ಬ್ರೇಕಿಂಗ್ ಮುಗಿಸ್ಕೊಳ್ಳೋಣ. ಅನ್ಯ ಕೋಮಿನ ಕುಟುಂಬದವರಿಂದ ಫುಲ್ ರೌಡಿಸಂ, ಮಹಿಳೆಯಿಂದ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಯಾಕ್ರಪ್ಪ, ಏನ್ರೋ ಯಾಕ್ರೋ ನೀವು ಹಿಂಗೆಲ್ಲ ಆಡ್ತಾ ಇದ್ದೀರಾ? ಮಹಿಳೆಯಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ, ಕಸ ಹಾಕಲು ಬಂದವರ ಮೇಲೆ ದಾದಾಗಿರಿ. ಆ ಕಸದ ಸಮಸ್ಯೆಗೆ GBA ಅಧಿಕಾರಿಗಳಿಗೆ ತಿಳಿಸ್ಬೇಕು, GBA ಅಧಿಕಾರಿಗಳಿಗೆ ವಾಂಚಬೇಕು. ಅವರು ನೀವು ಎಷ್ಟು ಬೇಕಾದ್ರೂ ಕೇಳಿ. GBA ಅಧಿಕಾರಿಗಳೇ, ಪದ್ಮನಾಭನಗರ ಕ್ಷೇತ್ರದತ್ತ ಸ್ವಲ್ಪ ಗಮನ ಹರಿಸಿ. ನಿಮ್ಮ ನಿರ್ಲಕ್ಷ್ಯದಿಂದಲೇ ಇವತ್ತು ಅಲ್ಲಿ ಏನೋ ಒಂದು ನಡೆದೋಗ್ಬಿಡ್ತಾ ಇತ್ತು ರೀ. ನಿಮ್ಮದೇ ನಿರ್ಲಕ್ಷ್ಯ. ಸರಿಯಾಗಿ ಬರ್ತಾ ಇಲ್ಲ ಕಸ ವಿಲೇವಾರಿ ಗಾಡಿ. ಸ್ವಕ್ಷೇತ್ರದಲ್ಲಿ ಆರ್ ಅಶೋಕ್ ನಿರ್ಲಕ್ಷ್ಯ ಯಾಕೆ ಯಾಕೆ ಅನ್ನುವಂಥ ಪ್ರಶ್ನೆ.
ನೋಡಿ, ಕಸ ಹಾಕಿದ್ದಕ್ಕೆ ದೊಣ್ಣೆ ಹಿಡ್ಕೊಂಡು ಹೊಡೆಯೋದಕ್ಕೆ ಯತ್ನ ಮಾಡಿದ್ದಾರೆ ಎನ್ನಲಾಗ್ತಾ ಇರುವಂತಹ ವಿಡಿಯೋ ನಿಮ್ಮ ಮುಂದೆ. ಬನಶಂಕರಿ ಟೆಂಪಲ್ 180ನೇ ವಾರ್ಡ್ನಲ್ಲಿ ಕಸದ ಕಾಳಗ ಜೋರಾಗಿತ್ತು ಇವತ್ತು. ದೊಣ್ಣೆ ಹಿಡ್ಕೊಂಡು ಹೊಡೆಯೋದಕ್ಕೆ ಬಂದಿದ್ದಾನೆ ಯುವಕನೋರ್ವ. ಅನ್ಯ ಕೋಮಿನ ಕುಟುಂಬದ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಪದ್ಮನಾಭನಗರ ಕ್ಷೇತ್ರದಲ್ಲಿ ಹೇಳೋರೇ ಇಲ್ಲ ಕೇಳೋರೇ ಇಲ್ಲ. ಕಸ ಹಾಕ್ಬೇಡಿ ಅಂತ ಹೇಳೋದ್ ಬಿಟ್ಟು ಗೂಂಡಾ ವರ್ತನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಪ್ರಶ್ನೆ ಮಾಡಿದವನ ಮೇಲೆಯೇ ಹಲ್ಲೆಗೆ ಯತ್ನ ಮಾಡಲಾಗಿದೆ. ಎಸ್ ನೋಡಿ, ಕಸದ ವಿಷಯಕ್ಕೆ ಯಾವ ರೀತಿಯಾದಂತಹ ಕಾಳಗ ನಡೆದಿದೆ ಅಂತ ಬನಶಂಕರಿ ಟೆಂಪಲ್ 180ನೇ ವಾರ್ಡ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಅನ್ಯ ಕೋಮಿನ ಕುಟುಂಬದ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಮಾತ್ರ ಬರುತ್ತಂತೆ ಕಸದ ಗಾಡಿ, ಇನ್ನ ಸಂದಿಗಂದಿಗಳೆಲ್ಲ ಬರದೇ ಇರುವಂತೆ ಗಾಡಿಗಳು. ನೋಡಿ, ಜಿಬಿ ಅಧಿಕಾರಿಗಳಿಗೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳಿಗೆ ಹೇಳಿದ್ರು ಕೂಡ don't care, ಯಾರೊಬ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಲವು ವರ್ಷದ ಕಸ ವಿಲೇವಾರಿ ಸಮಸ್ಯೆಗೆ ಯಾವಾಗ ಸ್ವಾಮಿ ಮುಕ್ತಿ?
ಮುಕ್ತಿ ಅನ್ನೋದೇ ಇಲ್ಲ ಅಂತ ಅನಿಸ್ತಾ ಇದೆ, ಮುಕ್ತಿ ಅನ್ನೋದೇ ಇಲ್ಲ ಅನಿಸ್ತಾ ಇದೆ. ಆ ರೀತಿ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ. ಸಿಲಿಕಾನ್ ಸಿಟಿ ಬೆಂಗಳೂರು ಅಂತಂದ್ರೆ ಕಸದ ಗಾರ್ಬೇಜ್ ಸಿಟಿ ಆಗೋಗ್ಬಿಟ್ಟಿದೆ. DCM DK Shivakumar ಅವರು ಮಾತ್ರ ಯಾವಾಗ್ಲೂ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಬಾಯಿ ಬಡ್ಕೊಳ್ಳೋದೇ ಆಯ್ತೇ ಹೊರತು ಬೆಂಗಳೂರನ್ನ ಒಂದು ದಿನ ಕೂಡ ಬಗ್ ನೋಡ್ಲಿಲ್ಲ. ಕಸದ ರಾಶಿ ರಾಶಿ ಮೂಗ್ ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಬಂದಿದೆ. ಅವರೇನು ಆರಾಮಾಗಿ ಓಡಾಡ್ತಾರೆ, ಬಟ್ ಬಡವರು ಪ್ರತಿನಿತ್ಯ ಓಡಾಡುವಂತಹ ರಸ್ತೆಗಳು ನಿಜಕ್ಕೂ ಕೂಡ ಬಹಳ ಕಷ್ಟ. ಅಂತ ರಸ್ತೆಯಲ್ಲಿ ಓಡಾಡೋದಕ್ಕೂ ಕೂಡ ಆಗೋದಿಲ್ಲ, ಹಂಗಾಗೋಗ್ಬಿಟ್ಟಿದೆ ಕೆಲವು ರಸ್ತೆಗಳ ಪರಿಸ್ಥಿತಿ. ಇನ್ನು ನೋಡಿ, GBA ಮುಖ್ಯ ಆಯುಕ್ತರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಮಹೇಶ್ವರ್ ರಾವ್ ಅವರೇ, ಕಸದ ಸಮಸ್ಯೆಯತ್ತ ಗಮನ ಹರಿಸ್ರಿ. ನಗರ ಪಾಲಿಕೆ ಆಯುಕ್ತರೇ, ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ಳಿ. ಕಸದ ಸಮಸ್ಯೆಗೆ ಜನ ಹೊಡೆದಾಡ್ಕೊಂಡು ಸಾಯ್ಬೇಕಾ? ಹಾಗಾದ್ರೆ ಕಸ ಹಾಕಿದ್ರೆ ದಂಡ ಅಂತೀರಾ? ಇಲ್ಲಿವರೆಗೆ ಎಷ್ಟು ದಂಡವನ್ನ ಹಾಕಿದ್ದೀರಿ? ಹಾಗಾದ್ರೆ ನೀವು ಫಸ್ಟು ಕಸವನ್ನ ಎತ್ಕೊಂಡು ಹೋಗುವಂತ ಗಾಡಿಗಳನ್ನ ಮನೆ ಮನೆ ಮುಂದೆ ಕಳಿಸಿ. ಒಂದು ನಿಮಿಷ ನಿಂತ್ಕೊಳ್ಳೋದಿಲ್ಲ ಹೇಳ್ಬೇಕು ಅಂತಂದ್ರೆ, ಪ್ರತಿನಿತ್ಯ ಬರದೇ ಇಲ್ಲ ಹೇಳ್ಬೇಕು ಅಂತಂದ್ರೆ. ಕೆಲವು ರಸ್ತೆಗಳಲ್ಲಿ, ಮೇನ್ ರೋಡ್ಗಳಲ್ಲಿ ಮಾತ್ರ ಕಸದ ಗಾಡಿಗಳು ಬರುತ್ತೆ, ಇನ್ ಮಿಕ್ಕಂತಹ ರಸ್ತೆಗಳಲ್ಲಿ ಕಸನೇ ಬರೋದಿಲ್ಲ. ಹೇಳ್ತಾರೆ ಒಣ ಕಸ, ಹಸಿ ಕಸ, ಹಂಗ್ ಕಸ, ಹಿಂಗ್ ಕಸ ಅಂತ. ಬಟ್ ಇಲ್ಲಿ ನೋಡಿ, ಕಸಕ್ಕಾಗಿಯೇ ಯಾವ ರೀತಿಯಾದಂತಹ ಕಾಳಗ ನಡೆದಿದೆ. ಹೆಚ್ಚು ಕಮ್ಮಿ ಆಗಿದ್ರೆ ಇವತ್ತು ಪ್ರಾಣ ಹೋಗ್ಬೇಕಾಗಿತ್ತು, ಹೆಚ್ಚು ಕಮ್ಮಿ ಆಗಿದ್ರೆ ಪ್ರಾಣನ ಹೋಗ್ಬೇಕಾಗಿತ್ತು.
ಇದ್ರ ಬಗ್ಗೆ ಮಾತಾಡೋಣ, ಚರ್ಚೆ ಮಾಡೋಣ. ಮೊದಲಿಗೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ಒಂದ್ಸಲ ನೋಡ್ಬಿಡಿ. ಎಸ್,
ಹೊಡಿತೀಯನೋ?
ಯಾರ್ಗ ಹೊಡಿತಾರ?
ರೋಡಿಸಮ್ ನೀನ್ ಮಾಡ್ತಾ ಇದೀಯಾ? ರೋಡಿಸಮ್ ಮಾಡ್ತಾ ಇದೀಯಾ ನೀನು?
ಹೊಡಿಯತಾನ?
ಕೋಲಿ ಎಂತ ಹೊಡಿತಾ ಇದೀಯಾ? ಎಂತಕೋ ಹೆಣ್ಮಕ್ಳಿಗೆ ಎಂತ ಕೋಲಿ ಇಟ್ಕೊಂಡಿದ್ಯಾ? ರೋಡಿಸಮ್ ಮಾಡ್ತಾ ಇದೀಯಾ ನೀನು? ಆಯ್ತು, ಇವಾಗ ಏನು ಅವ್ರನ್ನ ಸಾಯಿಸ್ತೀಯ ನೀನು? ಯಾರು ಇರೋದು? ಎಲ್ಲಿರೋದು ನೀವು? ಇರಿ ಇರಿ ಒಂದ್ ನಿಮಿಷ, ಎಲ್ಲಿರೋದು ನೀವು? ಇಲ್ಲಿ ಎಲ್ಲಿರೋದು ನೀವು? ಎಲ್ಲಿರೋದು ನೀವು?
ಇಲ್ಲೇ ಇರೋದು ನಮ್ಮ ಬಿಲ್ಡಿಂಗ್ ನಲ್ಲಿ.
ಏನ್ ಕೋಲ್ ಇಟ್ಕೊಂಡು ಯಾರ್ಯಾರು ಕೊಡ್ತಿದ್ದೀರಾ ನೀವು?
ಯಾರಕ್ಕ ಹೊಡೆದಿದೆ
ಯಾರ್ಯಾರು ಕೊಡ್ತಿದ್ದೀರಾ? ಎಷ್ಟ್ ಜನ ಕೊಡ್ತಿದ್ದೀರಾ ನೀವು?
ಈಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ನಾನು ಕಾಯ್ಕೊಂಡಿದ್ದೀನಿ.
ಎಷ್ಟ್ ಜನ ಕೊಡ್ತಿದ್ದೀರಾ ನೀವು? ಕೋಲ್ ಎತ್ಕೊಂಡು ಎಷ್ಟ್ ಜನ ಕೊಡಿತಾ ಇದ್ದೀರಾ? ಏನಾಯ್ತು?
ಯಾರಿಗೂ ಹೊಡೆಯಕ್ಕೆ ಬರ್ತಾ ಇಲ್ಲ.
ಯಾರು ಏನ್ ಮಾಡಿದ್ರು ಅವರು?
ಹೋಗಿ ಕಸ ಹಾಕೊಂಡು ಹೋಗ್ತಾರೆ.
ಏನ್ ಮಾಡಿದ್ರು ಅಲ್ಲಿ?
ಯಾರು
ಯಾರದು? ಎಲ್ಲಿ ಮಾಡ್ಬೇಕು?
ಇಲ್ಲಿ ಕಚಡ ಹಾಕಿ ಹೋಗ್ತಾರೆ?
ಎಷ್ಟ್ ಕಸ ಹಾಕಿದ್ರು ಅವರು?
ಎಷ್ಟು ಹಾಕ್ರಿ, ಇಷ್ಟು ಹಾಕ್ರಿ,
ಮಿಕ್ಕಿದವ್ರ ಕಸ ಯಾರು ಹಾಕಿದ್ದು?
ಮಕ್ಕಳು ಹಾಕೋರು.
ಅವ್ರು ನೀವು ಎಂತ ಕೇಳಿಲ್ಲ ನೀವು? ಇರೇ, ನೀವೆಂತ ಕೇಳಿಲ್ಲ?
ಇವಾಗ ಜಾಸ್ತಿ ನೀವು ಮಾತಾಡ್ಬಾರ್ದು.
ಕೇಳಿಲ್ಲ. ನಾನ್ ಹೇಳ್ತಾರ ಇವ್ರ ಹೆಂಗ್ಸ್ರಲ್ಲ ರೀ, ಬೇರೆಯವ್ರ ಎಂತ ಹಾಕ್ರಿ?
ಹೋಗಿ ನೀವು, ಜಾಸ್ತಿ ಮಾತಾಡ್ಬೇಡ.
ಬೇರೆಯವ್ರು ಯಾಕೆ ಕಸ ಹಾಕುದು?
ಯಾಕೆ ತಮ್ಮ ಇದ್ರನ ಯಾರಿದ್ರ ಫೋನ್ ಬಿಸಾಕ್ಬಿಡ್ತೀನಿ.
ಕಸ ಹಾಕಿದ್ರಲ್ಲ, ಯಾರು ಹಾಕಿದ್ರಿ? ಇರ್ರಿ ಇರ್ರಿ.
ಫೋನ್ ಫೋನ್ ಬಿಸಾಕಿ ಹೊಡೆದಾಕ್ಬಿಡ್ತೀನಿ.
ಫೋನ್ ಎಂತಕ್ ಬಿಸಾಕ್ತೀರಾ? ಫೋನ್ ಎಂತಕ್ ಬಿಸಾಕ್ತೀರಾ? ಎಷ್ಟು ರೌಡಿಸಮ್ ಮಾಡ್ತಿದ್ದೀರಾ? ಎಷ್ಟು ಜನಕ್ಕೆ ಮೋಸ ಮಾಡಿದೀರಾ ನೀವು? ಮತ್ತೆ ಕಸ ಎಲ್ಲ ಹಾಕ್ಬೇಕು, ಕಸ ಇದು ಕಸ ಎಲ್ಲ ಹಾಕ್ಬೇಕು, ಕಸ ಎಲ್ಲ ಹಾಕ್ಬೇಕು.
ಯಾರಿಗೆ ಮೋಸ ಮಾಡ್ತಾ ಇದ್ದೀನಿ? ನಿಮ್ಮ ಮನೆಯಲ್ಲಿ ಹಾಕೊಳ್ಳಿ, ನಮ್ಮನೆ ಹತ್ರ ಯಾಕೆ ಹಾಕ್ತೀರಾ?
ನಿಮ್ಮ ಒಳಗಡೆ ಹಾಕ್ಬೋದಲ್ಲ ಕಸನ? ಎಂತಕ್ಕೆ ಇನ್ನೆಲ್ಲ ಹಾಕ್ಬೇಕು ಕಸನ?
ನಮ್ಮನ್ನ ನಮ್ ಬಿಲ್ಡಿಂಗ್ ಇರೋದಿಲ್ಲ.
ಕಸ ಎಲ್ಲಿಗೆ ಹಾಕ್ಬೇಕು ಇವಾಗ? ಕಸ ಎಲ್ಲ ಹಾಕ್ಬೇಕು? ಮತ್ತೆ ಮಿಕ್ತವ್ರ ಕಸ ಎಂತಕ್ಕೆ ಹಾಕಿದ್ರಲ್ಲಿ? ಬೇರೆಯವ್ರ ಕಸ ಎಲ್ಲ ಎಂತಕ್ಕೆ ಹಾಕಿದಾರೆ?
ಏ, ನೀವು ಜಾಸ್ತಿ ಮಾತಾಡ್ಬೇಡ, ನಾವು ಬಿಸಾಕ್ಬಿಡ್ತೀನಿ.
ಆಯ್ತು, ಬೇರೆಯವರೆಲ್ಲ ಎಂತ ಕಸ ಹಾಕಿದಿರಾ? ಆಯ್ತು, ಎಂತ ಕಸ ಹಾಕಿದ್ರೆ ಕಂಪ್ಲೇಂಟ್ ಮಾಡಿ ನೀವು. BBMP complaint ಮಾಡಿ, BBMP complaint ಮಾಡ್ಬೇಕು, BBMP complaint ಮಾಡ್ಬೇಕು ನೀವು.
ಶಾಂತಿ ಭಾರತ ಮಿನಿಸ್ಟರ್.
ಆಯ್ತು, ಇಲ್ಲಮ್ಮ, ಇವಾಗ ಕಸ ಅಲ್ಲಿ ಹಾಕಿದ್ರೆ ತಾನೆ BBMP complaint ಮಾಡಿ, ನೀವು ಗೌರ್ಮೆಂಟ್ ಕಂಪ್ಲೇಂಟ್ ಮಾಡಿ. ಅಲ್ಲಿ ಅಲ್ಲ, ಕಸ ಹಾಕಿದ್ರೆ ಅಲ್ಲಿ ನೋಡಿ, ಎಷ್ಟೊಂದ್ ಜನ ಕಸ ಹಾಕಿರೋದಕ್ಕೆ ಕೇಳಿ, ಅಲ್ಲಿ ಎಷ್ಟೊಂದ್ ಜನ ಕಸ ಹಾಕಿದ್ರೆ ಕಸ ಹಾಕಿದ್ದಾರೆ. ಅದನ್ನ ಯಾಕೆ ಕೋಲ್ ಇಟ್ಕೊಂಡು ಹೊಡಿಯಕ್ಕೆ ಎಂತಕ್ ಬರ್ಬೇಕು ಅವರು? ಅವ್ರು ಇವ್ರ್ಕುನು ಆಯ್ತು, ಅಲ್ಲಿ ಏನ್ ಕಸ ಹಾಕ್ ಬರ್ತಾನೆ ಅಲ್ಲಿ? ನೀವು ಯಾರು ಕಂಪ್ಲೇಂಟ್ ಮಾಡ್ಬೇಕು? ಅಲ್ಲಿ ಒಂದು ಬೋರ್ಡ್ ಹಾಕ್ಬೇಕು, ಅಲ್ಲೊಂದು ಬೋರ್ಡ್ ಹಾಕ್ಬೇಕು, ಇಲ್ಲಿ ಕಸ ಹಾಕ್ಬಾರ್ದು, ಇಲ್ಲಿ ಕಸ ಹಾಕ್ದಾಗ ತೊಂದ್ರೆ ಆಗ್ತಿದೆ ಅಂತ BBMP complaint ಮಾಡ್ಬೇಕು ನೀವು. ಆಯ್ತು, BBMP complaint ಮಾಡಿ. BBMP complaint number ಕೊಡ್ಲ ನಾನು? BBMP ಬರ್ದು ಅವ್ರು ಕಂಪ್ಲೇಂಟ್ ಮಾಡಿ.
ಎಲ್ಲಾರ್ದು ನಂಬರ್ ಐತೆ, ಯಾರ್ದು
ನೋಡಿ ಅಮ್ಮ, ಯಾರೋ ಒಬ್ಬರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಕಸ ಹಾಕ್ತಾ ಇರ್ತಾರೆ. ನೀವು ಏನ್ ಗೊತ್ತಾ, ನೀವು ಕೇಳ್ಬೇಕು, ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ. ಹಾ ಹಾ
ನಿಮ್ಗೆ ಕಸ ಹಾಕಕ್ಕ ನಾವು ಅಷ್ಟೊಂದು ದುಡ್ಡು ಹಾಕಿ.
ಇಲ್ಲ ಸ್ವಾಮಿ, ಹಾಕಿ, ಬೋರ್ಡ್ ಹಾಕಿ, BBMP complaint ಮಾಡಿ. BBMP ಇಲ್ಲಿ ಕಸ ಹಾಕ್ಬಾರ್ದು ಅಂತ. ಇಲ್ಲಿ ಯಾರು ಗೊತ್ತು, ಎಲ್ಲರೂ ಕಸ ಹಾಕಿದ್ರೆ ಅಂತ ಕಸ ಹಾಕಿದ್ದಾರೆ. ನೋಡಮ್ಮ, ಇಲ್ಲಿ ಯಾರು ಆವಾಜ್ ಆಗ್ತಿಲ್ಲ, ನೀವು ಆವಾಜ್ ಹಾಕ್ಬಾರ್ದು, ಯಾರಿಗೂ ಆವಾಜ್ ಹಾಕ್ಬಾರ್ದು. ಹಾಗನ್ಬಿಟ್ಟು ಕೋಲ್ ತಗೊಂಡ್ ಹೊಡಿಯೋದು ಏನ್ ಮಾಡ್ತೀರಾ?
ಬರ್ತಾರೆ, ಯಾಕೆ ಸುಳ್ಳು ಹೇಳ್ತೀರಾ?
ಎಲ್ಲಮ್ಮ ಆಯ್ತು, BBMP complaint ಮಾಡಿ.
ಹಾಕಿದ್ರೆ ಹೊಡಿಯೋದೇ ರೀ. ನಮ್ಮ ಮನೆ ಮುಂದೆ ಹಾಕಿದ್ರೆ ಹೊಡಿಯೋದೇ.
ಎಲ್ರಿ ನಿಮ್ ಮನೆ ಮುಂದೆ ಇದ್ದದು?
ನಿಮ್ಮಪ್ಪ ಅವ್ರ್ದ.
ಮತ್ತೆ ಇವಾಗ ಯಾರ್ದು ಮತ್ತೆ ಮಿಕ್ಕವರಲ್ಲಿ ಹಾಕ್ತಿದ್ರ ಇದು ಬೇರೆಯವ್ರಲ್ಲಿ ಹಾಕ್ತಕ್ಕೆ ಎಂತಕ್ಕೆ ಸುಮ್ನಿದ್ರಿ? ಬೇರೆಯವ್ರಲ್ಲಿ ಹಾಕ್ತಕ್ಕೆ ಎಂತಕ್ಕೆ ಸುಮ್ನಿದ್ರಿ ನೀವು?
ಹಾಕಿರೋದು.
ರಾತ್ರಿ ಅಂತ ಹಾಕಿದ್ರೆ ಬೋರ್ಡ್ ಹಾಕಿ ಅಲ್ಲಿ ಒಬ್ರು ಹಿಡಿಯಲ್ಲಿ ಎಷ್ಟೊಂದ್ ಜನ ಕಸ ಹಾಕಿದ್ರಲ್ಲಿ. ಮುಚ್ಕೊಂಡೆ ಇರೋದು ನಾನು ಇಲ್ಲಿ, ಮುಚ್ಕೊಂಡಿರೋದು ನೀವು ಇದೀನಿ ಸರಿನಾ? ಇಲ್ಲಿ ಇದೀನಿ ನಾನು. ಕಂಪ್ಲೇಂಟ್ ಮಾಡಿ, ಪೊಲೀಸರನ್ನ ಕರ್ಸಿ, ಪೊಲೀಸರನ್ನ ಕರ್ಸಿ ಸರ್, ಪೊಲೀಸರನ್ನ ಕರ್ಸಿ ಸರ್, BBMP ಅವ್ರನ್ನ ಕರ್ಸಿ ಸರ್, BBMP ಅವ್ರನ್ನ ಕರ್ಸಿ.
ನಮ್ಗೆ ಬೇರೆ ಕೆಲಸ ಇಲ್ಲ.
ಮತ್ತೆ ನೀವ್ ಈ ಕೆಲಸ ಎಂತಕ್ಕೆ ಮಾಡ್ತಾ ಇದ್ದೀರಾ?
ಏನಕ್ಕೆ ಹಾಕ್ತೀರಾ ಅಲ್ಲಿ?
ಬೋರ್ಡ್ ಹಾಕಿ ಅಲ್ಲಿ, ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ ಸರ್. ಮನೆ ಒಳಗಡೆ ಯಾರು ಹಾಕಲ್ಲ ಸರ್, ಮನೆ ಒಳಗಡೆ ಯಾರು ಹಾಕಲ್ಲ, ಮನೆ ಒಳಗಡೆ ಯಾರು ಹಾಕಿಲ್ಲ. ಇವಾಗ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು? ಬೋರ್ಡ್ ಹಾಕಿ ಅಲ್ಲಿ, ಬೋರ್ಡ್ ಹಾಕಿ, ಬೋರ್ಡ್ ಹಾಕಿರಿ ಅಲ್ಲಿ. BBMP complaint ಮಾಡ್ರಿ, BBMP complaint ಮಾಡ್ರಿ. ಸಾಟ್ ಅಲ್ಲ, ಬೋರ್ಡ್ ಹಾಕ್ಬೇಕು. ಆಯ್ತು, ನಮ್ಮನೆ ಇದಾರದು ನಮ್ಮನೆ. ಹೌದು. ಏನು ಏನಲ್ಲಿ ಏನಲ್ಲಿ ಆಯ್ತು.
ಆ ಬೋರ್ಡ್ ಹಾಕಿದ್ದೀನೋ? ನಿಮ್ ಮನೆ ಹತ್ರ ಬೋರ್ಡ್.
ಏ ಮನೆ ಅಂತಾರಲ್ರಿ, ಇಲ್ಲಿ ಕಸದ ಜಾಗ ರೀ. ಎಷ್ಟೊಂದ್ ಜನ ಕಸ ಹಾಕಿದ್ದಾರೆ, ಎಷ್ಟೊಂದ್ ಜನ ಕಸ ಹಾಕಿದಾರೆ ಅಲ್ಲಿ, ಅದಕ್ಕೆ ಹಾಕಿದಾರೆ ಅವರು. ಕಂಪ್ಲೇಂಟ್ ಮಾಡಿ ಅಲ್ಲಿ, ಪಾಪ ಪಬ್ಲಿಕ್ ಅವ್ರು ಬಂದ್ ಹಾಕ್ತಾರೆ ಅವರು. ನೀವು ಕಂಪ್ಲೇಂಟ್ ಮಾಡಿ, ನೀವು ಕಂಪ್ಲೇಂಟ್ ಮಾಡಿ,
ನಿನ್ನ ನಿನ್ನ ಅಪ್ಪನ ತಕೊಂಡ್ ಬಂದಿದ್ದೀರಾ?
ನೀವು ಇಲ್ಲಿ ಕಂಪ್ಲೇಂಟ್ ಮಾಡಿ. ರೇ ರೇ,
ನಮ್ದೇ, ನಮ್ಮ ಅಪ್ಪಂದೇ ಅದು.
ನಿಮ್ಮ ಅಪ್ಪಂದ ಹಾಕಿಲ್ಲ, ನಿಮ್ಮ ಮನೆ ಒಳಗಡೆ ಹಾಕಿಲ್ಲ ಇದು. ಇಲ್ಲಿ ಹಾಕಿದ್ರೆ ಕಾರ್ನರ್.
ನಿಮ್ ಮನೆ ಹತ್ರ ಹಾಕ್ತೀನಿ.
ಏ ಅಲ್ಲಿ ಏನ್ ಅಂತ ಇದೀರಾ? ಎಂತ ಹಾಕ್ತಾ ಇದೀರಾ? ಎಂತ ಹಾಕ್ತಾ ಇದೀರಾ? ಆಯ್ತು, ಎಂತ ಕಂಪ್ಲೇಂಟ್ ಮಾಡಿ, ಪೊಲೀಸರನ್ನ ಕರ್ಸಿ, ಪೊಲೀಸರನ್ನ ಕರ್ಸಿ. ಹಿಂಗೊಬ್ಬ ನಂಬರ್ ಪೊಲೀಸರ್ ಕರ್ಸಿ, ಪೊಲೀಸರನ್ನ ಕರ್ಸಿ, ಪೊಲೀಸರನ್ನ ಕರ್ಸಿ, ಪೊಲೀಸರನ್ನ ಕರ್ಸ್ರಿ, BBMP ಅವ್ರನ್ನ ಕರ್ಸ್ರಿ, BBM ಕರ್ಸಿ. ಏನಂದ್ರೆ ನೀವು ಕಸ ಹಾಕಿದ್ದಾರೆ ಅಲ್ಲಿ, ಬೋರ್ಡ್ ಹಾಕಿ ಕಸ ಹಾಕ್ಬಾರ್ದು. ಇಲ್ಲಿ ಇರೋದು ಇಲ್ಲಿ ಕಂಪ್ಲೇಂಟ್ ಮಾಡಿ, ನಿಮ್ಗೆ ಹಂಗಿದ್ರೆ ಕಂಪ್ಲೇಂಟ್ ಮಾಡಿ ನೀವು. BBMP ಕರೀರಿ. ಏ ಏನು ಯಾರ್ ಯಾರ್ ಅಂತಾರದು? ಯಾರ್ ಅಂತಾರದು? ಎಷ್ಟ್ ಜನಕ್ಕೆ ಮೋಸ ಮಾಡಿದಾರೆ ನೀವು?
ನಿಮ್ಮಪ್ಪಗೆ ನಿಮ್ಮಮ್ಮ
ನಿಮ್ಮ ಮುನ್ನ ಮಾಡಿದೀವಿ ಅನ್ಕೊಳ್ಳಿ. ಅಲ್ಲ ರೀ, ಒಂದ್ ಬೋರ್ಡ್ ಹಾಕ್ರಿ, ಕಸ ಹಾಕ್ಬಾರ್ದಂತ ಬೋರ್ಡ್ ಹಾಕ್ರಿ.
ಮನೆ ಮುಂದೆ ಹಾಕಿದ್ರೆ
ಏ ನಿಮ್ಮನೆ ಮುಂದೆ ಅಲ್ಲೆಲ್ಲ ಇದ್ದಾರೆ, ನಿಮ್ಮನೆ ಮುಂದೆ ಅಲ್ಲೆಲ್ಲ ಇದೆ.
ಪ್ರಾಪರ್ಟಿ ಕಣದು.
ನಿಮ್ ಪ್ರಾಪರ್ಟಿ ಹಾಕಿದ್ರೆ ಬೋರ್ಡ್ ಹಾಕು ನೀನು, ಕಸ ಹಾಕ್ಬಾರ್ದಂತ. ಮತ್ತೆ ಮಿಕ್ಕಿದವರೆಲ್ಲ ಯಾಕೆ ಹಾಕಿದಾರೆ ಅಲ್ಲಿ? ಮಿಕ್ಕವರೆಲ್ಲ ಯಾಕೆ ಹಾಕಿದಾರೆ ಅಲ್ಲಿ?
ಅಲ್ಲ, ಇವ್ರ ಕಸನ
ಹಾಕಿದಾಗ ಹೇಳಿ ಹಾಕೊಂಡ್ಬಿಟ್ಟು ರೋಡಿ ಸಾಂಬಾರ್ ಮತ್ತೆ ಬೇರೆ ಮಾಡಿ ನೀವು. ಬೇರೆಯಲ್ಲಿ ಯಾರು ಹಾಕ್ಬಾರ್ದು ಅಲ್ಲಿ? ಬೇರೆಯಲ್ಲಿ ಎಂತಿಗೆ ಹಾಕಿದಾರೆ ಅಲ್ಲಿ?
ಕಸ ಹಾಕ್ಬೇಡಿ ಅಂತ ಹೇಳ್ಬೇಕು. ಹೊಡಿಯಕ್ಕೆ ಬೈಯಕ್ಕೆ ನಿಮ್ಗೆ ಏನಕ್ಕೆ ಬರೋದು?
ಅಲ್ಲ, ಇವಾಗ ನವೀನ್ ಸರ್ ನೋಡಿ, ಅಲ್ಲಿ ಕಸ ಹಾಕ್ಬಾರ್ದು. ಎಷ್ಟೊಂದ್ ಜನ ಕಸ ಹಾಕ್ತಾರೆ ಪಾಪ, ಯಾರು ಹಾಕ್ಬಿಟ್ಟಿದ್ದಾರೆ. ಕೋಲ್ ತಗೊಂಡ್ ಬಂದು ಹೊಡೆಯಕ್ ಹೋಗ್ತಾ ಇದಾರೆ ಹೆಣ್ಮಕ್ಳನ್ನ. ವಿಡಿಯೋ ಮಾಡಿದೀವಿ, ವಿಡಿಯೋ ಮಾಡಿದೀವಿ ಅನ್ಬಿಟ್ಟು ಒಂದು ಒಬ್ಬ ಹೆಂಗ್ಸ್ ಮೇಲೆ 5-6 ಜನ ಸೇರ್ಕೊಂಡ್ ಬಂದ್ಬಿಟ್ಟು ಹೊಡೆಯಕ್ ಬರ್ತಿದ್ದಾರೆ. BBMP complaint ಮಾಡಿ, ಇಲ್ಲಾಂದ್ರೆ BBM ಇಲ್ಲ ಇದು ಬೋರ್ಡ್ ಹಾಕಲ್ಲಿ. ಅಲ್ಲ ನಾವು ಸರ್ ಬೋರ್ಡ್ ಹಾಕಿ, ಕೋಲ್ ತಗೊಂಡ್ಬಿಟ್ಟು ಒಂದು ಹೆಂಗ್ಸ್ ಮೇಲೆ ಕೋಲ್ ತಗೊಂಡ್ಬಂದು ಹೊಡೆದ್ಬಿಟ್ಟು ವಿಡಿಯೋ ಇದೆ, ವಿಡಿಯೋ ಇದೆ, ಸಾಕ್ಷಿ ಇದೆ.
ಹೊಡೆಯೋ ತಪ್ಪಲ್ಲ
ನಾನು ಫೇಸ್ಬುಕ್ ಲೈವ್ ಹಾಕ್ತೀನಿ, ನಾನು ಫೇಸ್ಬುಕ್ ಹಾಕ್ತೀನಿ ನಾನು. ಇವಾಗೆಲ್ಲರೂ ಬಂದ್ಬಿಟ್ಟು ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ, ಇಲ್ಲಾಂದ್ರೆ ಇಲ್ಲಿ ಕಸ ಹಾಕ್ಬಾರ್ದಂತ ಇಲ್ಲಿ. ಎಷ್ಟು ಜನ ಬಂದು ಹೊಡೆಯಕ್ ಬಂದಿದ್ದಾರೆ ನೋಡಿ.
ಹೋಗಿದ್ದು ಹೊಡೆಯಲ್ಲ ನೀವು ನೋಡಿ.
ವಿಡಿಯೋ ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ.
ಫೋಟೋ ಐತಲ್ಲ ನೋಡಿ.
ಇವನ್ ಕೋಲ್ ತಗೊಂಡ್ಬಿಟ್ಟು ಹೊಡೆಯಕ್ ಬಂದಿದ್ದಾನೆ. ಬೋರ್ಡ್ ಹಾಕಿ ಅಂತೆ ಅಂತೆ.
ಅವ್ರು ಹೇಳಿಲ್ಲ, ಅವ್ರೇನ್
ವಿಡಿಯೋ ಇದೆ, ಅವ್ರು ಹಾಕಿರೋದು ಎಲ್ಲಿರೋದು? ಅಲ್ಲಿ ಯಾರು ಹಾಕ್ಬಾರ್ದಿಲ್ಲ ಹಂಗಂದ್ರೆ, ಯಾರು ಹಾಕ್ಬಾರ್ದಿಲ್ಲ?
ಮಾಡ್ರಿ, ಬಂದಿದಾರಲ್ಲ ಅವ್ರು ಮಾತಾಡ್ತಾರೆ.
ಹಾಕ್ಬಾರ್ದು ಅಂತ ಹೇಳಿ ಇಲ್ಲ ಬೋರ್ಡ್ ಹಾಕಿ, ಇಲ್ಲ BBMP complaint ಮಾಡಿ, ಪೊಲೀಸರು ಕಂಪ್ಲೇಂಟ್ ಮಾಡಿ.
ನಿಮ್ ಮನೆ ಹತ್ರ ಹಾಕೋದು ತಪ್ಪು ಅಣ್ಣ, ತಪ್ಪು ತಪ್ಪು ತಪ್ಪು.
ನೀವ್ ಮಾತಾಡಿದ್ದು ಅವ್ರ ಕೋಲ್ ತಗೊಂಡ್
ನವೀನ್ ಸರ್, ಇದು ಇವ್ರು ಫೋನ್ ಮಾಡಿ, ಗೋವಿಂದನ್ ಫೋನ್ ಮಾಡಿ.
ಅಲ್ಲ, ಇವಾಗ
ಒಂದು ಹೆಂಗ್ಸ್ ಮೇಲೆ ಹೆಂಗ್ ಅನ್ಬಿಟ್ಟು ಹೊಡೆಯಕ್ ಬರ್ತಾರೆ ಕೋಲ್ ತಗೊಂಡು.
ತುಂಬಾ ಇದಾಗಿರೋರು. ಆಯ್ತು, ಹೇಳೋಣ. ಬೋರ್ಡ್ ಹಾಕಿ ಮ್ಯಾನ್ ಯಾರು ಮಾಡಕ್ ಹೋಗ್ಬೇಡಿ.
ಗೋಲ್ ತಗೊಂಡ್ ಅಲ್ಲಿಂದ ಇಲ್ಲಿ ಗಂಟೆ ಓಡಿಸ್ಕೊ ಬರ್ತಾ ಇದ್ದಾನೆ ಆ ಹುಡ್ಗ, ಆ ಚಿಕ್ಕ ಹುಡ್ಗ.
ಇಲ್ಲ, ಎಲ್ಲಾರು ನಮ್ಮವರೇ ಬ್ರದರ್, ಯಾರು ಯಾರು ಹೊಡೆಯೋ ಅವಶ್ಯಕತೆ ಇಲ್ಲ.
ಸರಿನಾ ಅದು?
ಒಂದ್ ನಿಮಿಷ ಹೇಳ್ತೀನಿ,
12 ಗಂಟೆವರೆಗೂ ಕೂತಿ ಯಾರಿಗೆ ಹಾಕೋಕ್ ಕೊಡಲ್ಲ.
ಒಂದ್ ನಿಮಿಷ ಆಯ್ತು, ಒಪ್ಕೋತೀನಿ. ಒಂದ್ ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ ಒಂದ್ 10 ಸಲ ಹೇಳಿ, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ, ಏನು ಮಾಡಕ್ಕಾಗಲ್ಲ.
ಮಾಮೂಲಾಗಿ ರೆಗ್ಯುಲರ್ ಆಗಿ ಆಗ್ತದೆ, ಆಗ ಹಾಕ್ಬಿಟ್ಟಿದ್ದಾರೆ ಅವರು.
ಪ್ರಾಬ್ಲಮ್ ಇದೆ, ಅರ್ಥ ಮಾಡ್ಕೊಳ್ಳಿ. ನಾವುಗಳೇ ಅರ್ಥ ಮಾಡ್ಕೊಳ್ಳಿ, ನಾವೇ ಕಿತ್ತಾಡ್ಕೊಂಡ್ಬಿಟ್ರೆ ಎಲ್ಲಾರ ಹತ್ರ ಬೈಬಾರ್ದಮ್ಮ.
ಅದೇ ಹಂಗೆ ಮಾಡ್ತಾರೆ ನೋಡಿ.
ಆಯ್ತು, ಹೇಳಿ ಒಂದ್ಸಲ.
ಬರಕ್ಕೆ ಒಂದೇ ಮನೆಯಲ್ಲಿ ಹಾಕ್ತಾರೆ ಬಿಡ್ತಾರ ಅವ್ರು?
ಆಯ್ತು, ನೀವು ಹಾಕ್ಬೇಡಿ ಬಿಡಿ, ಆಯ್ತು.
ಅಲ್ಲ ಪಾಪ ಅವ್ರು ಗೊತ್ತಿಲ್ಲ, ಹಾಕಿದ್ರೆ ಎಲ್ಲರೂ ರೆಗ್ಯುಲರ್ ಕಸ ಹಾಕಿದ್ರೆ ಅಂತ ಹಾಕ್ಬಿಟ್ಟಿದ್ದಾರೆ.
ಒಂದ್ ನಿಮಿಷ ಹೇಳ್ತೀನಿ,
ಎತ್ತಂತೆಲ್ಲ ಕೋಲ್ ತಗೊಂಡು ಹೊಡಿಯಕ್ ಬಂದ್ಬಿಟ್ರೆ.
ಅದು ತಪ್ಪು. ಒಂದ್ ಮಾತು ಹೇಳ್ತೀನಿ ಕೇಳಿ, ನೀವು ಕಸ ಹಾಕೋದು ಮನೆ ಹತ್ರ ಗಾಡಿ ಬರುತ್ತಲ್ಲ, ಹಾಕ್ಬೇಕು.
ಎಲ್ಲಮ್ಮ ಸರ್, ನವೀನ್ ಸರ್, ಇನ್ನೊಂದು ಗೊತ್ತಾ ನವೀನ್ ಸರ್, ಫುಲ್ ಡೌನ್ ಇದೆ ಪಾಪ ಅವ್ರ ಮನೆ, ಕಸ ಬರಲ್ಲ ಅಲ್ಲಿ ಅವ್ರ ಮನೆ ಹತ್ರ.
ಒಂದ್ ನಿಮಿಷ ಹೇಳ್ತೀನಿ, ಆಯ್ತಲ್ಲ,
ಸರ್, ನಮ್ದು ತಪ್ಪಿದೆ ಸರ್, ಒಪ್ಕೋತೀವಿ. ಇವರು ಕಸನ ಎತ್ತಿ ಸರ್, ನೀವು ಕೇಳಿ, ಎತ್ತಿ ಎತ್ತಿ ಮಾಡ್ತಾರೆ.
ಆಯ್ತು ಬಿಡಿ. ಬ್ರದರ್, ಹೊಡೆಯಕ್ ಬಂದಿದ್ದೆಲ್ಲ ತಪ್ಪು ಬ್ರದರ್, ಯಾರು?
ಇದಾರೆ ಕೋಲ್ ತಗೊಂಡ್ಬಿಟ್ಟು ರಪ್ಪ ರಪ್ಪ ಅಂತ ಒಳಗ್ ಬಂದಿದ್ದಾರೆ, ನಿಮ್ಮ ಅಮ್ಮ ಬಂದ್ಬಿಟ್ಟು ಇದಾರೆ.
ಅದೆಲ್ಲ ತಪ್ಪಪ್ಪ, ಏನು ಹೊಡಿತೀಯ?
ಆಯಮ್ಮ ನೋಡ್ಕೊಂಡಕ್ಕೆ ಬರ್ತಾಳೆ, ಈಯಪ್ಪ ನೋಡ್ರೆ ಹೊಡ್ಯಕ್ ಬರ್ತಾರೆ.
ಆಯ್ತು ಆಯ್ತು ಇರಿ ಮೇಡಮ್.
ಏನ್ ಸರ್, ಇವ್ರ ಮನೆಯಿಂದ ಕದ್ಕೊಂಡ್ ಬಂದಿದೀವ? ಯಾಕೆ ಕೈ ಎತ್ತದು ಹೊಡ್ಯೋದಕ್ಕೆ ಮಾಡ್ತಾರೆ?
ಅಕ್ಕ ಅಕ್ಕ ಹಂಗಲ್ಲ ಅಕ್ಕ, ಒಂದ್ ನಿಮಿಷ ಕೇಳಿ ಅಕ್ಕ, ಒಂದ್ ನಿಮಿಷ ಕೇಳಿ ಅಕ್ಕ.
ಅಣ್ಣ, ನೀವು ಒಂದಿಲ್ಲ 10 ಸತಿ ಬೇಕಾದ್ರೆ ಹೇಳಿ, ನಾವು ಕೇಳ್ಕೊತೀವಿ. ಕಸ ಹಾಕ್ಬೇಡಿ, ಕಾಯ್ತಾ ಇದೀರಾ ನೀವು.
ರಾತ್ರಿ ಬೆಳಗ್ಗೆ ಕೂತ್ಕೊಂಡು ನೋಡ್ಕೊಂತ ಇದೀವಿ ಅಕ್ಕ ಅಲ್ಲಿ.
ಅಕ್ಕ ಅಣ್ಣ, ನೀವು ಬೋರ್ಡ್ ಹಾಕಣ ಇಲ್ಲ BBM complaint ಮಾಡಿ, BBM complaint ಮಾಡಿ. ನೀವು ಇವ್ರು ಕೊಡಿಯಬಾರ್ದು, ಪಬ್ಲಿಕ್ ಕೊಡಿಯಬಾರ್ದು. ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ.
ಇಲ್ಲಿ ಕೇಳಿ, ಅಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಅದು ತಪ್ಪು, ನಿಮ್ದು ತಪ್ಪಿದೆ. ಅಲ್ಲಿ ಕೂತ್ಕೊಂಡು ಯಾರಿಗೆ ಅಂತ ಒಂದ್ ನಿಮಿಷ ಕೇಳಿ, ಯಾರಿಗೂ ಏನ್ ದರ್ದಿಲ್ಲ, ರೋಡ ಕೂತ್ಕೊಂಡು ಇದ್ ಮಾಡ್ಬೇಕೆ?
ನಾನು ಒಪ್ಕೊಂತೀನಿ.
ನಮ್ಗಿರ್ಬೇಕು ಬುದ್ಧಿ.
ನಾವು ಹಾಕೋತಾರ ಹಾಕೊಟ್ಟಿದೀವಿ ಅಣ್ಣ, ಹಾಕ್ಬೇಡ ಅಂತಂದಿದ್ರೆ ಹಾಕೋದಿಲ್ಲ.
ಯಾಕ್ ಬಾರ್ದ್ರಿ? ಬಾಯ್ ಕೇಳಮ್ಮ,
ಪಾಪ ಇವ್ರಿಗೆ ಹೆಂಗ್ರಿ ಗೊತ್ತು ಇವ್ರಿಗೆ ಇಲ್ಲಿ ಹಾಕ್ಬಾರ್ದು ಅಂತ? ಎಷ್ಟೊಂದ್ ಜನ ಹಾಕಿದಾರೆ ಅಂತ ಹಾಕಿದಾರೆ ಅವರು.
ಆಯ್ತು, ಅದನ್ನೇ ಹೇಳ್ತಾ ಇದೀವಿ, ಸಮಾಧಾನ ತಗೊಳ್ಳಿ ಬಿಡ್ರಿ, ಆಯ್ತು.
ಇಲ್ಲ BBM complaint ಮಾಡಿ, ಇನ್ ಮೇಲೆ ಯಾರು ಕಾಸು ಹಾಕ್ಬಾರ್ದು ಇಲ್ಲಿ. BBM ಮೇಲೆ ಕಂಪ್ಲೇಂಟ್ ಮಾಡಿ, ಇನ್ಮೇಲೆ ಯಾರು ಹಾಕ್ಬಾರ್ದು, ನನ್ಗೆ ಗೊತ್ತಿಲ್ಲ ಅದೆಲ್ಲ.
ಈಗ ಬ್ರದರ್ ಆಯ್ತು, ನೀವು ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳ್ರಿ ಕಸ
BBM complaint ಮಾಡಿ, BBM complaint ಮಾಡಿ, ಯಾರು ಹಾಕ್ಬಾರ್ದು ಇಲ್ಲಿ. ಇವ್ರಿಗೆಲ್ರಿ ಅವ್ರ ಪಾಪ ಕಸ ಬರುತ್ತನ್ರಿ ಇವ್ರ ಮನೆ ಹತ್ರ, ಇವ್ರ ಹತ್ರ ಕಸದ ಅಂಗಡಿ ಬರುತ್ತೆ ಅವ್ರ ಹತ್ರ, ಕಸದ ಗಾಡಿ ಬರುತ್ತೆ ಅವ್ರ ಹತ್ರ.
ಕೇಳಮ್ಮ.
ಮತ್ತೆ ಎಲ್ಲ ಹಾಕ್ಬೇಕು ಕಸ? ಪಬ್ಲಿಕ್ ಎಲ್ಲ ಹಾಕ್ಬೇಕು ಕಸ? ಇಲ್ಲಿ ಎಲ್ಲ ಹಾಕ್ಬೇಕಂತೇಳಿ ಪಬ್ಲಿಕ್ ಎಲ್ಲ ಹಾಕ್ಬೇಕು ಕಸ? ನಿಮ್ಮ ಮನೇಲಿ ಎಲ್ರಿ ನಿಮ್ಮ ಮನೆ ಬೆಡ್ರೂಮ್ ಅಲ್ಲಿ ಅದನ್ನೆಲ್ಲ ನಾನು ಕೇಳ್ತಲ್ಲ, ಪಾಪ ಪಬ್ಲಿಕ್ ಎಲ್ಲ ಹಾಕ್ಬೇಕು ಕಸ?
ಅದೆಲ್ಲ ಮಾತಾಡಿ ಆಯ್ತು ಮೇಡಮ್, ಹೇಳ್ತೀನಿ, ಇದ್ ಮಾಡಕ್ಕೂ ಹೇಳ್ತೀನಿ. ಗುರು, ಈ ವಿಡಿಯೋ ಮಾಡಿರೋದು ನನಗೆ ಕಳ್ಸೋ, ಪ್ರಸಾದ್ ಕಳಿಸ್ತೀನಿ,
ನನ್ ಕಲ್ಸಿನಿ, ಇದನ್ನ ಬಿಡೋದಿಲ್ಲ, ನಾನು ಗೌರ್ಮೆಂಟ್ಗೆ ಕಳ್ಸಿನಿ. ಇದನ್ನ ಕಸನ ಯಾರು ಹಾಕ್ಬಾರ್ದು ಇಲ್ಲಿ.
ಪ್ರಸಾದ್ಗೂ ಕಳ್ಸು, ನನಗೂ ಕಳ್ಸು.
ನಾನು ಎಲ್ಲ ಕೆಲಸ ನಾನು ಮಾಡ್ತಾ, ಎಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ ನನ್ಗೆ ಗೊತ್ತು. ಕಸ ಹಾಕೋರ ಕಂಪ್ಲೇಂಟ್ ಮಾಡ್ತಾರೆ ನಾನೇ.
ಆಯ್ತು ಬಿಡಮ್ಮ, ಹೊರಡಮ್ಮ, ಆಯ್ತು
ಪಾಪ ಪಾಪ ಮನೆ ಹತ್ರ ಬರಲ್ಲ ಗಾಡಿಗಳು, ಮನೆ ಹತ್ರ ಗಾಡಿ ಬರಲ್ಲ ಗಾಡಿಗಳು. ನಾನ್ ಮಾಡ್ತಾ ಇದ್ ನಾನ್ರಿ, ಇಲ್ಲಿ ಕಸ ಹಾಕ್ತಾರಲ್ಲ ಕಂಪ್ಲೇಂಟ್ ಮಾಡ್ತಾರೆ, ನಾನು ಪ್ರೂಫ್ ತರ್ತೀನಿ ನಾನು. ಅರ್ಥ ಆಗ್ತದ್ಯಾ?
ನಾವು ಕಣ್ರಿ
ಕೋರ್ಟ್ ಅವ್ರಿಗೆ ಕಳ್ಸೋದಿನಿ, BBMP ಕಳ್ಸೋದಿನಿ ನಾನು.
ಡೇ ಕೂತ್ಕೊಂತಾರ ನಾವು ಹೋಗ್ಲಿ.
ನೀವು ಕುತ್ಕೊಳ್ಳೋದಲ್ಲ ರೀ, ಕುತ್ಕೊಳ್ಳೋ ಯೂಸೇ ಇಲ್ಲ. ಕಂಪ್ಲೇಂಟ್ ಮಾಡ್ಬೇಕು, BBMP complaint ಮಾಡ್ಬೇಕು.
ಮಾಡ್ತೀರಾ?
ನಾನ್ ಮಾಡಿದೀನಿ, ಅದು ಬರ್ತಾರೆ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಕಂಪ್ಲೇಂಟ್ ಇರಬಾರ್ದು ಇಲ್ಲಿ. ಇನ್ಮೇಲೆ ಯಾರು ಕಸ ಹಾಕ್ಬಾರ್ದು, ಗಾಡಿ ಬರ್ಬೇಕು ಮನೆ ಹತ್ರ, ಗಾಡಿನೇ ಬರ್ತಾರೆ ಎಲ್ಲೂ.
ಹಂಗೆ ಮಾಡಿ.
ಎಷ್ಟೊಂದ್ ಜನ ಪಾಪ ಕಸ ಹಾಕಕ್ ಜಾಗ ಇಲ್ಲ ಅಲ್ಲಿ. ಬರ್ಬೇಕು ಮನೆ ಹತ್ರ ಗಾಡಿಗಳು ಬರ್ಬೇಕು. ಗಾಡಿಗಳು ಬಂದ್ರೆ ಎಲ್ಲ ಹಾಕ್ತಾರೆ ಪಾಪ ಕಸಗಳನ್ನ ಅವರು.
ರಾಘವೇಂದ್ರ ಮೈಸೂರು ಅಂತ ಮಾಡುತ್ತೆ, ರಾಘವೇಂದ್ರ ವಿಜಯ್ ಬೇಡ.
ನವೀನ್ ಸರ್, ಪಾಪ ಇವ್ರ ಒಬ್ಬರದಂತಲ್ಲ ನವೀನ್ ಸರ್, ಎಷ್ಟೋರು ತೊಂದ್ರೆ ಪಾಪ. ಮನೆ ಹತ್ರ ಗಾಡಿಗಳು ಬರಲ್ಲ, ಗಾಡಿಗಳು ಬಂದ್ರೆ ಏನ್ ಹಾಕ್ತಾರೆ ಪಾಪ ಅವರು? ಅಫಿಷಿಯಲ್ಸ್ ಏರಿಯಾದಲ್ಲಿ ಬರುತ್ತೆ, ನಮ್ಗೆ ಏರಿಯಾದಲ್ಲಿ ಬರಲ್ಲ.
ಅವ್ನ್ ಗಾಡಿ ತಿರ್ಗಿಸ್ಕೊಂಡು ಹಿಂಗ ಆರಾಮಾಗಿ ಹೋಗ್ಬಿಟ್ರೆ
ಒಂದ್ 2 ನಿಮಿಷ ನಿಲ್ತಲ್ಲ ಅವನು ಗಾಡಿಯನ್ನು, ಬರ್ತಾನೆ ಟಕ್ಕಂತ ಹೋಗ್ಬಿಡ್ತಾನೆ ಅವನು ಗಾಡಿಯವನು.
ಬಿಡಮ್ಮ, ಇವಾಗ ಹೇಳೋದು ತಾನೆ ಇಷ್ಟೊತ್ತವರೆಗೂ ಹೇಳೋದು ತಾನೆ ಬಿಡು.
ಅಲ್ಲ, ನಾನು ಒಬ್ಬ ಇರ್ಲಿಲ್ಲ, ನಾವು ಕೋಲ್ ತಗೊಂಡು ಹೆಂಗ್ ಹೊಡಿತಾ ಇದ್ರು ಗೊತ್ತಾ ಅವ್ರಿಗೆ? ಹೆಂಗ್ ತಗೊಂಡ್ ಬರ್ತಾನೆ ಅವನು ಒಬ್ಬ ಹುಡ್ಗ, ಅವನು ದೊನ್ನೆ ತಗೊಂಡ್ಬಂದ್ಬಿಟ್ಟು ಅವ್ನ ತಲೆ ಮೇಲೆ ಎದ್ರು ಸತ್ತೋಗ್ಬಿಟ್ಟಿದ್ರು ಅವರು, ಸತ್ತೋಗ್ಬಿಟ್ಟಿದ್ರು ಅವರು. ದೊನ್ನೆ ತಗೊಂಬಂದು ಹೊಡ್ಯಕ್ ಬಂದಿದ್ದಾರೆ.
ಯಾರು ನಿನ್ನೆಯಿಂದಲೂ ಹೇಳ್ತಾ ಇದ್ದೀನಿ, ಅದೇ ಪಾಯಿಂಟ್ ಪ್ರಾಬ್ಲಮ್ ಆಗ್ಬಿಟ್ಟಿಲ್ಲ, ಸಾಲ್ವ್ ಮಾಡ್ಬೇಕು ತಾನೆ.
ಗೋವಿಂದ್ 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 ಕರೀರ್ ಅವ್ರನ್ನ, ಗೋವಿಂದ್ ಅವ್ರನ್ನ.
ಓಕೆ, ಇಡೀ ಸಂಪೂರ್ಣ ವಿಡಿಯೋ 13 ನಿಮಿಷದ ವಿಡಿಯೋನ ಗಮನಿಸಿದ್ರಿ. ಇಡೀ GBA ಅಥವಾ BBMP ಅಂತ ನಾವು ಮೊದಲೇನು ಕರಿತಾ ಇದ್ವಿ, ಈಗ ಅದು GBA. ಜನರ ಟ್ಯಾಕ್ಸ್ ಹಣದಿಂದಲೇ ಕಸ ವಿಲೇವಾರಿಗೆ ಅಂತೇಳಿ ಒಂದಷ್ಟು ದುಡ್ಡನ್ನ ಎತ್ತಿಡ್ತಾರೆ.
ಹೌದು ಹೌದು
ಏನ್ ಕತೆ ಬೇಯಿಸ್ತಾ ಇದ್ದೀರಾ ನೀವು GBA ಅಧಿಕಾರಿಗಳು, ಸಂಬಂಧಪಟ್ಟವರು? ಏನ್ ಮಾಡ್ತಾ ಇದ್ದೀರಾ ನೀವು? ಇದು ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಇದೊಂದು ಬುನಾದಿನ, ಇದು ಬುನಾದಿನ ಇದು. ಇಲ್ಲಿ ಇವ್ರನ್ನ ದೂಷಿಸಿ ಪ್ರಯೋಜನ ಇಲ್ಲ.
ಹೌದು
ಇವ್ರ ಗಲಾಟೆನ ನಾವು ಜನರಿಗೆ ಅಲ್ಲಿ ಗಲಾಟೆ ಮಾಡ್ತಿರೋರಿಗೆ ಬೈದು ಪ್ರಯೋಜನ ಇಲ್ಲ. ಅವರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಅವ್ರು ಅದನ್ನೇ ಮಾಡ್ತಾರೆ.
ಹೌದು ಹೌದು
ಆದ್ರೆ ಈ ಗಲಾಟೆಗೆ ಕಾರಣರಾಗಿರುವಂತ ಸಂಬಂಧಪಟ್ಟ ಅಧಿಕಾರಿಗಳಿದಾರಲ್ಲ, ನೀವೆಲ್ಲ ನಾಲಾಯಕ ಅಧಿಕಾರಿಗಳು ರೀ. ಏನ್ರಿ ಮಾಡ್ತಾ ಇದ್ದೀರಾ ನೀವು? ಕಸ ವಿಲೇವಾರಿ ಮಾಡೋದಕ್ಕೆ, ಜನರಿಗೆ ಕಸ ಹಾಕೋದಕ್ಕೆ ಅಂತ ಒಂದು ಜಾಗವನ್ನ ನೀವು ರೆಡಿ ಮಾಡಿದ್ದೀರಾ? ಅಥವಾ ಅವ್ರು ಒಂದ್ ಕಡೆ ಕಸ ಹಾಕಿದ್ರು ಪ್ರತಿದಿನ ಬಂದು ತುಂಬ್ಕೊಂಡು ಹೋಗ್ತೀರಾ ನೀವು? ಆಗಲ್ಲ, ನೀವು ಮಾಡ್ತಾ ಇಲ್ಲ. ನೀವು ಮಾಡ್ತಿರುವಂತ ನಿರ್ಲಕ್ಷ್ಯಕ್ಕೆ ಯಾರನ್ನಾದ್ರೂ ಬಲಿ ಕೊಡ್ತೀರಿ.
ಹೌದು
ಹಿಂದೆ ಉದಾಹರಣೆಗಳಿದಾವೆ ಕಣ್ರಿ, ಕಸದ ವಿಚಾರಕ್ಕೆ ಕೊಲೆ ಆಗಿದಾವೆ, ಕಸದ ವಿಚಾರಕ್ಕೆ ಕೊಲೆ ಆಗಿರುವಂತ ಉದಾಹರಣೆಗಳು ಇದಾವೆ, ಇದಾವೆ ಉದಾಹರಣೆಗಳು.
ಎಷ್ಟೋ ಹೌದು.
ಏನ್ ಮಾಡ್ತಾ ಇದ್ದೀರಾ ನೀವು? ಆದ್ರೆ ಏನ್ ಮಾಡ್ತಾ ಇದ್ದೀರಾ? ಏನ್ ಬದುಕಿದ್ದೀರಾ, ಸತ್ತಿದ್ದೀರಾ? ಬಂದ್ಬಿಟ್ಟು ನಿಮ್ ಫೋಟೋಗೆ ಹಾರ ಹಾಕ್ಬೇಕಾ ನಾವು? ಇಲ್ಲ ಫೋಟೋ ಪ್ರಿಂಟ್ ಹಾಕ್ಸ್ಬಿಟ್ಟು ಮನೇಲಿ ನಿಮ್ದು ಹಾರ ಹಾಕ್ಬೇಕಾ GBA RIP ಅಂತ?
ದೊಡ್ಡ ದೊಡ್ಡದಾಗಿ ಹೇಳ್ತಾರೆ, ಕಂಡ ಕಂಡಲ್ಲಿ ಕಸ ಹಾಕಿದ್ರೆ ದಂಡ ಅಂತ.
ಹಾ, ಹೇಳೋದು ಮಾತ್ರ ವೇದಾಂತ.
ಬಟ್ ಇಲ್ಲಿ ಬಂದವರೇ ಕಸ ಹಾಕೋದಿಲ್ಲ. ಅದೇ
ಇಲ್ಲಿ ಜಗಳಕ್ಕೆ ಕಾರಣ ಆಗಿರೋದು ಯಾರು? GBA ಅಧಿಕಾರಿಗಳು ಅಷ್ಟೇ.
ಹೌದು ಹೌದು.
ನಾಳೆ ದಿನ ಇಲ್ಲಿ ಏನಾದ್ರೂ ಪದ್ಮನಾಭನಗರದಲ್ಲಿ ಇಂತಹ ಘಟನೆಗಳು ಮತ್ತೆ ಮರುಕಳಿಸಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಇದರಿಂದ ದ್ವೇಷ ಮನೋಭಾವನೆ ಬೆಳೆದು ಒಂದು ವೇಳೆ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗುವಂಥದ್ದು ಅಥವಾ ಅಲ್ಲಿ ಬೇರೆ ಬೇರೆ ಸ್ಥಳೀಯರಲ್ಲಿ ಗಲಾಟೆಗಳಾಗಿ ಒಬ್ಬರಿಗೆ ಹೆಚ್ಚು ಕಮ್ಮಿ ಆದ್ರೂ ನೇರ ಹೊಣೆ ಅಲ್ಲಿನ MLA R Ashok, ಸಂಬಂಧಪಟ್ಟಂತ GBA ಅಧಿಕಾರಿಗಳು ಅಷ್ಟೇ.
ಅದಕ್ಕೆ ಅದಕ್ಕೆ ಇವರೇ ಕಾರಣ ಅಧಿಕಾರಿಗಳು. ಹೌದು.
ನಾವೇನ್ ಜಾಸ್ತಿ ಮಾತಾಡ್ಲಿಕ್ಕೆ ಇಲ್ಲಿ ಬರೋದಿಲ್ಲ. ಎಸ್ ಬನ್ನಿ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.